ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಆರ್ ಬಿ ಐನ ಕೋಪಕ್ಕೆ ಬಲಿಯಾಗ್ತಿರುವಂಥ ಕೆಲವು ಷೇರುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈಗಾಗಲೇ ನಾವು ನಿನ್ನೆ ಒಂದು ಸ್ಟಾಕ್ ಬಗ್ಗೆ ತಿಳ್ಕೊಂಡಿದ್ವಿ. ಅಗೈನ್ ನಿನ್ನೆ ಮತ್ತೊಂದು ಸ್ಟಾಕ್ ಬಗ್ಗೆ ಅದೇ ರೀತಿಯ ಆಕ್ಷನ್ ಅನ್ನ ಆರ್ ಬಿ ಐ ತಗೊಂಡಿತ್ತು. ಹಾಗೆ ಈ ನ್ಯೂಸ್ ನ ಕಾರಣಕ್ಕೆ ಓವರ್ ಆಲ್ ಆ ಸೆಕ್ಟರ್ ನ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ. ಸೊ ಎಲ್ಲದರ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕೆ ಆರ್ ಬಿ ಐ ಈ ರೀತಿಯ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಾ ಇದೆ, ಯಾವೆಲ್ಲ ಷೇರುಗಳ ಮೇಲೆ ತಗೊಂಡಿದೆ, ಅಂದ್ರೆ ಕಂಪನಿಗಳ ಮೇಲೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ಲಿಕ್ಕೆ ಹೋಗ್ತಿರೋಂಥ ಸೆಕ್ಟರ್ ಅಂತಂದ್ರೆ ಅದು N B F C, non banking financial companies. So ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ನಿನ್ನೆ ಕೂಡ ಒಂದು ಸ್ಟಾಕ್ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಆರ್ ಬಿ ಐ ತುಂಬಾ ಆಕ್ಟಿವ್ ಆಗಿ ಡಿಸಿಷನ್ ತಗೊಳ್ತಾ ಇದೆ. ಈ ಕಾರಣದಿಂದ ಕೆಲವು ಸ್ಟಾಕ್ಗಳು ಕ್ರಾಶ್ ಕೂಡ ಆಗ್ತಿದೆ. ಆರ್ ಬಿ ಐ ಏನು ಸ್ಟಾಕ್ಗಳನ್ನ ಕ್ರಾಶ್ ಮಾಡಬೇಕು ಅಂತ ಡಿಸಿಷನ್ ತಗೊಳ್ಳೋದಿಲ್ಲ. ಅವರು ತಗೊಳ್ಳೋದು ಲಾಂಗ್ ಟರ್ಮ್ ಅಲ್ಲಿ ಆ ಕಂಪನಿಯ ಕಸ್ಟಮರ್ಸ್ಗಾಗ್ಬೋದು ಅಥವಾ ಇನ್ವೆಸ್ಟರ್ಸ್ಗಾಗ್ಬೋದು. ಸೊ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಅಂತಾನೆ ಈ ರೀತಿಯ ಡಿಸಿಷನ್ ಗಳನ್ನ ತಗೊಳ್ಳೋದು. ಇನ್ ಕೇಸ್ ಈ ರೀತಿ ಡಿಸಿಷನ್ ತಗೊಂಡಿಲ್ಲ ಅಂತಂದ್ರೆ ಅವುಗಳು ಇನ್ನು ದೊಡ್ಡ ಮಟ್ಟದ ಲಾಸ್ಗೆ ಕಾರಣ ಆಗ್ತವೆ. ಹಾಗಾಗಿನೇ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಆದ್ರೆ ಲಾಂಗ್ ರನ್ ಅಲ್ಲಿ ಇವೆಲ್ಲನೂ ಕೂಡ ಒಳ್ಳೆ ಡಿಸಿಷನ್ ಆಗ್ತವೆ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಹಾಗೆ ನೀವು ಇಲ್ಲಿ ನೋಡ್ಬೋದು, N B F C crack down, R B I ಕೋ ಗುಸ್ಸಾ ಕ್ಯೂ ಆತಾ ಹೈ. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮನಿ ಕಂಟ್ರೋಲ್ ನ ಈ ಆರ್ಟಿಕಲ್ ಅಲ್ಲಿ ಕವರ್ ಮಾಡಿದ್ದಾರೆ. ಆರ್ ಬಿ ಐ ಸಡನ್ ಆಗಿ ಬಂದು ಡಿಸಿಷನ್ ತಗೊಳ್ತಾ ಇಲ್ಲ. ಇದ್ಕಿದ್ದಂಗೆ ಬಂದ್ಬಿಟ್ಟು ಕಂಪನಿಗಳ ಮೇಲೆ ಆಕ್ಷನ್ ತಗೊಂಡು ಸ್ಟಾಕ್ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರೋ ಹಾಗೆ ಮಾಡ್ತಾ ಇಲ್ಲ. ಇದನ್ನ ತುಂಬಾ ದಿನದಿಂದನೂ ಕೂಡ ವಾರ್ನ್ ಮಾಡ್ತಾ ಇತ್ತು. ನಾನು ಕೂಡ ನ್ಯೂಸ್ ಅಲ್ಲಿ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಈ ರೀತಿ ವಾರ್ನ್ ಮಾಡಿದಾಗೆಲ್ಲ ಕೂಡ N B F C sector ನ ಸ್ಟಾಕ್ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಾ ಇತ್ತು, ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಡೌನ್ ಆಗ್ತಾ ಇತ್ತು. ಅಂತ ಸಮಯದಲ್ಲಿ ನಾನು ಕೂಡ ನ್ಯೂಸ್ ನಲ್ಲಿ ಕವರ್ ಮಾಡಿದ್ದೀನಿ. ಮೇ ಬಿ ಎರಡ್ ಮೂರ್ ಸಲ ನಾನು ಕೂಡ ಕವರ್ ಮಾಡಿದ್ದೀನಿ. ಈ ರೀತಿ ಸಾಕಷ್ಟು ಸಲ ಈಗಾಗಲೇ ಅವರು ವಾರ್ನಿಂಗ್ ಅನ್ನ ಕೊಟ್ಟಿದ್ರು ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಇವನ್ನ ಕಾಂಪ್ಲೈನ್ಸಸ್ ಕರೆಕ್ಟ್ ಆಗಿ ಫಾಲೋ ಮಾಡಿ, ಕಾಂಪ್ಲಿಕೇಶನ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಡಿ ಅಂತ. ಬಟ್ ಸ್ಟಿಲ್ ಹಲವಾರು ಕಂಪನಿಗಳು ಅದನ್ನ ಫಾಲೋ ಮಾಡಿಲ್ಲ, ಅದನ್ನ ಅವ್ರಿಗೆ ಕಿವಿಗೆ ಹಾಕೊಂಡಿಲ್ಲ ಅಂತ ಹೇಳ್ಬೋದು. ಸೊ ಯಾವೆಲ್ಲ ಪ್ರಾಬ್ಲಮ್ಗಳಿಗೆ ವಾರ್ನಿಂಗ್ ಮಾಡಿತ್ತಂತ ಕೂಡ ನೋಡ್ಬೋದು ನೀವು ಇಲ್ಲಿ. The central bank has repeatedly cited lapses in governance practices, poor credit underwriting standards and non compliance with risk management rules. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಸಲ ವಾರ್ನ್ ಮಾಡಿತ್ತು. ಬಟ್ ಆ ಕಂಪನಿಗಳು ಅವುಗಳಿಗೆ ತಲೆ ಕೆಡಿಸ್ಕೊಳ್ಳದೆ ಇದ್ದಿದ್ರಿಂದ ಈಗ ಆಕ್ಷನ್ಗೆ ಇಳಿದಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ, ಈ ಆರ್ಟಿಕಲ್ನ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ನಾವು ಕವರ್ ಮಾಡ್ಕೊಂಡು ಹೋಗೋಣ. ಅದರ ನಂತರ ಸ್ಟಾಕ್ ಗಳಿಗೆ ಬರೋಣ. ಗವರ್ನೆನ್ಸ್ ಇಶ್ಯೂಸ್ ನಾವು ಈಗಾಗಲೇ ನೋಡೋದು. The money link ಅಂದ್ರೆ ನೀವು ಇಲ್ಲಿ ನೋಡಬಹುದು, there is also a credit angle to the ongoing compliance actions at a larger level. The central bank's actions could also been sorry be on account of the rising credit exposure of banks to the N B F Cs. ಅಂದ್ರೆ ಬ್ಯಾಂಕ್ಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ. ಅಂದ್ರೆ ಬ್ಯಾಂಕ್ಗಳು ಎನ್ ಬಿ ಎಫ್ ಸಿಗಳಿಗೆ ಲೋನ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಎನ್ ಬಿ ಎಫ್ ಸಿಗಳು ಮತ್ತೆ ಬಂದು ಅದನ್ನ ರಿಟೇಲ್ ಪೋರ್ಷನ್ ಅಲ್ಲಿ ಇಶ್ಯೂ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ, I F L finance D C B bank ಜೊತೆ ಟೈಅಪ್ಸ್ ಇತ್ತು, ಎಸ್ ಬಿ ಐ ಜೊತೆ ಇತ್ತು, ಕೋಟಕ್ ಜೊತೆ, ಹೀಗೆ ಹಲವಾರು ಬ್ಯಾಂಕ್ಗಳ ಜೊತೆ ಟೈಅಪ್ಸ್ ಇತ್ತು. ಅದೇ ರೀತಿ ಎಲ್ಲ ಎನ್ ಬಿ ಎಫ್ ಸಿಗಳು ಕೂಡ ಬ್ಯಾಂಕ್ಗಳ ಜೊತೆ ಟೈಅಪ್ಸ್ ಅನ್ನು ಮಾಡ್ಕೊಂಡಿರ್ತಾರೆ. ಬ್ಯಾಂಕ್ಸ್ ಇಂದ ಎನ್ ಬಿ ಎಫ್ ಸಿಗಳಿಗೆ ದುಡ್ಡು ಬರುತ್ತೆ, ಎನ್ ಬಿ ಎಫ್ ಸಿ ಅದನ್ನ ತನ್ನ ಕಸ್ಟಮರ್ಸ್ಗೆ ಕೊಡುವಂತ ಪ್ರಯತ್ನ ಮಾಡುತ್ತೆ. ಇಲ್ಲಿ ಇನ್ ಕೇಸ್ ಏನಾದ್ರೂ ಎನ್ ಬಿ ಎಫ್ ಸಿಗಳಿಗೆ ದುಡ್ಡು ವಾಪಸ್ ಬಂದಿಲ್ಲ ಅಂತಂದ್ರೆ ಅಗೇನ್ ಬ್ಯಾಂಕ್ಗಳಿಗೂ ಕೂಡ ಎನ್ ಬಿ ಎಫ್ ಸಿ ಕೊಡಕ್ಕಾಗೋದಿಲ್ಲ. ಸೊ ಈ ರೀತಿ ಲಿಂಕ್ಡ್ ಆಗಿರುತ್ತೆ ಈ ಪೂರ್ತಿ ಎನ್ವಿರಾನ್ಮೆಂಟ್. ಜೊತೆಗೆ ಇದು ದೊಡ್ಡ ಮಟ್ಟದಲ್ಲಿ ಬೆಳೆಯೋದು ಯಾವುದೇ ಒಂದು ಬ್ಯಾಂಕಿಂಗ್ ಸಿಸ್ಟಮ್ಗೂ ಕೂಡ ನೆಗೆಟಿವ್ ಪಾಯಿಂಟೇ ಆಗುತ್ತೆ. ಯಾಕಂದ್ರೆ ಅನ್ಸೆಕ್ಯೂರ್ಡ್ ಲೋನ್ಸ್, ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, ಅನ್ಸೆಕ್ಯೂರ್ಡ್ ಲೋನ್ಸ್, ಅದರಲ್ಲೂ personal loans has been happening at the banks level as well, worsening R B I's worries. R B I worry ಮಾಡ್ಕೊಳ್ತಿರೋದೇ ಅದೇ ಕಾರಣಕ್ಕೆ. ಇನ್ ಕೇಸ್ ಇಲ್ಲಿ ದೊಡ್ಡ ಮಟ್ಟದ ನಂಬರ್ಸ್ ಬೆಳೀತಾ ಇದ್ರೆ ಇದೇ ರೀತಿ ಇನ್ ಕೇಸ್ ಏನಾದ್ರೂ ಡಿಫಾಲ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಜನ ಅಗೈನ್ ಫೈನಾನ್ಷಿಯಲ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರೆ ದೊಡ್ಡ ಮಟ್ಟದ ಕೊಲ್ಯಾಪ್ಸ್ ಆಗದೆ ಇರ್ಬೋದು, ಬಟ್ ಜನರಿಗೆ ತುಂಬಾ ತೊಂದರೆ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂದ್ರೆ ಅನ್ಸೆಕ್ಯೂರ್ಡ್ ಲೋನ್ಸ್ ಅಂದ್ರೆ ಯಾವುದೇ ರೀತಿಯ ಸೆಕ್ಯೂರಿಟಿ ಇರೋದಿಲ್ಲ. ಸುಮ್ಮನೆ ಕೊಡ್ತಾ ಇರ್ತಾರೆ, ಲೋನ್ ಅನ್ನ ತಗೊಳ್ತಾ ಇರ್ತಾರೆ. ಲೋನ್ ಸಿಗುತ್ತೆ ಅಂದ್ರೆ ಜನ ತಗೊಳ್ತಾ ಇರ್ತಾರೆ. ಆಮೇಲೆ ಒನ್ಸ್ ಡಿಫಾಲ್ಟ್ ಶುರು ಮಾಡಿದ್ರೆ ಕಂಪನಿಗಳಿಗೆ ಹೊಡೆತ ಬೀಳ್ಲಿಕ್ಕೆ ಶುರು ಆಗುತ್ತೆ. ಅದು ಸಿಚುಯೇಷನ್ ಅನ್ನ ಇನ್ನು ವರ್ಸ್ಟ್ ಮಾಡ್ತಾ ಹೋಗುತ್ತೆ. ಸೊ ನೋಡ್ಬೋದು, ಕಳೆದ ವರ್ಷ ಇಪ್ಪತ್ತೆಂಟು ಪಾಯಿಂಟ್ ಆರು ಪರ್ಸೆಂಟ್ ಇದ್ದಂತ ಪರ್ಸನಲ್ ಲೋನ್ಸ್ ಸೆಗ್ಮೆಂಟ್ ಮೂವತ್ತು ಪಾಯಿಂಟ್ ಒಂಬತ್ತಕ್ಕೆ ಬೆಳೆದಿದೆ. ಹಾಗೆ bank lending to N B F Cs ನೋಡಬಹುದು, ಹದಿನಾರು ಪರ್ಸೆಂಟ್ ಹೋಗಿದೆ ಲಾಸ್ಟ್ ಟ್ವೆಲ್ವ್ ಮಂತ್ಸ್ ಅಲ್ಲಿ. ಅದು ಹದಿನೈದು ಲಕ್ಷ ಕೋಟಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹಿಂದಿನ ವರ್ಷದ ನೋಡಿದ್ರೆ ಅದು ಮೂರು ಲಕ್ಷ ಕೋಟಿ ಇತ್ತು, as per R B I data ಹೇಳ್ತಾ ಇರೋದು. ಸೊ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ನೋಡ್ಬೋದು, there is no reason to believe that the issue cited by the R B I in the recent round of actions are limited to few entities. ಅಂದ್ರೆ ಬರೀ ಕೆಲವು ಕಂಪನಿಗಳಿಗೆ ಅಷ್ಟೇ ಅಲ್ಲ, ಇದು ಇನ್ನು ಬೇರೆ ಕಂಪನಿಗಳಿಗೂ ಕೂಡ ಎಕ್ಸ್ಟೆಂಡ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಈಗ ಜಸ್ಟ್ ಮೊನ್ನೆ I F L finance ಮೇಲೆ ಬಂತು ಆಕ್ಷನ್, ನಿನ್ನೆ ಜೆ ಎಂ ಫೈನಾನ್ಷಿಯಲ್ ಮೇಲೆ ಬಂತು. ಸೊ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಎನ್ ಬಿ ಎಫ್ ಸಿ ಕಂಪನಿಗಳ ಮೇಲೂ ಕೂಡ ಇದೇ ರೀತಿಯ ಆಕ್ಷನ್ ಬಂದ್ರು ಬರ್ಬೋದು ಅನ್ನುವಂತ ಚಾನ್ಸಸ್ ಇದೆ ಅನ್ನೋದ್ರ ಬಗ್ಗೆ ಕೆಲವೊಂದು ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಇಲ್ಲೇ ನೋಡ್ಬೋದು, according to the people in the know, there may be more instances of the central bank cracking down on erring N B F Cs. So ಕೆಲವರು ಅಂದ್ರೆ ಈ ಮಾಹಿತಿ ಗೊತ್ತಿರುವಂತ ಕೆಲವರು ಹೇಳ್ತಿರೋ ಪ್ರಕಾರ ಇನ್ನು ಬೇರೆ ಬೇರೆ ಕಂಪನಿಗಳ ಮೇಲೂ ಕೂಡ ಈ ತರದ ಆಕ್ಷನ್ಗಳು ಬರ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಇವರ ಉದ್ದೇಶ ಇಷ್ಟೇ, ಏನು ಅನ್ಸೆಕ್ಯೂರ್ಡ್ ಕ್ರೆಡಿಟ್ ಸಿಸ್ಟಮ್ ಏನಿದೆ ಇದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ, ಸೊ ಅದನ್ನ ಕಡಿಮೆ ಮಾಡಬೇಕು, ಇದು ಮುಂದೆ ದೊಡ್ಡ ಮಟ್ಟದ ಫೈನಾನ್ಷಿಯಲ್ ಕ್ರೈಸಿಸ್ಗೆ ಕಾರಣ ಆಗಬಾರದು ಅನ್ನೋದಷ್ಟೇ ಆರ್ ಬಿ ಐನ ಉದ್ದೇಶ ಆಗಿದೆ. ಹಾಗಾಗಿ ಈ ರೀತಿಯ ಸ್ಟ್ರಿಕ್ಟ್ ಆಕ್ಷನ್ಸ್ ಅನ್ನ ಆರ್ ಬಿ ಐ ಈಗ ತಗೊಳ್ತಾ ಇದೆ. ಹಾಗೆ ನಾವು ಈ ಹಿಂದಿನ ಆಕ್ಷನ್ ಗಳ ಕಡೆ ಒಂದ್ಸಲ ಗಮನ ಹರಿಸೋದಾದ್ರೆ, ಇದು ನಿನ್ನೆ ಬಂದಂತದ್ದು ಜೆ ಎಂ ಫೈನಾನ್ಷಿಯಲ್ಸ್ ಮೇಲೆ, ಅದರಲ್ಲೂ ಶೇರ್ಸ್ ಅಂಡ್ ಡಿಬೆಂಚರ್ಸ್ ಮೇಲೆ ಲೋನ್ ಅನ್ನು ಕೊಡೋದನ್ನ ಸ್ಟಾಪ್ ಮಾಡ್ಲಿಕ್ಕೆ ಹೇಳ್ತು. ಮೊನ್ನೆ I F L ಮೇಲೆ ಆಕ್ಷನ್ ತಗೊಂಡಿತ್ತು, ಗೋಲ್ಡ್ ಲೋನ್ ಸ್ಯಾಂಕ್ಷನ್ ಮಾಡಬಾರ್ದು ಅಂತ. ಹಾಗೆ ಬಜಾಜ್ ಫೈನಾನ್ಸ್ ಮೇಲೂ ಕೂಡ ನವೆಂಬರ್ ಹದಿನೈದನೇ ತಾರೀಕು ಇದೇ ರೀತಿಯ ಒಂದು ಆಕ್ಷನ್ ತಗೊಂಡಿತ್ತು. ಅದೇನಂತಂದ್ರೆ e com and insta E M I card ಏನಿದೆ ಇದ್ರ ಮೇಲೆ ಇಶ್ಯೂ ಮಾಡ್ತಿದ್ದಂತ ಲೋನ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೆ ಆಕ್ಷನ್ ತಗೊಂಡಿತ್ತು. ಹಾಗೆ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಹೀಂದ್ರಾ ಅಂಡ್ ಮಹೀಂದ್ರಾ ಫೈನಾನ್ಷಿಯಲ್ ಸರ್ವಿಸಸ್ ಮೇಲೂ ಕೂಡ ಇದೇ ರೀತಿ ಆಕ್ಷನ್ ತಗೊಂಡಿದೆ. ನೀವು ಇಲ್ಲಿ ನೋಡಬಹುದು, ಈಗಾಗಲೇ ನಾಲ್ಕು ಎಂಟಿಟೀಸ್ ಮೇಲೆ ಆಕ್ಷನ್ ತಗೊಂಡಿದೆ. ಇದು ಇನ್ನು ಬೇರೆ ಎಂಟಿಟೀಸ್ ಮೇಲೂ ಕೂಡ ಎಕ್ಸ್ಟೆಂಡ್ ಆಗ್ಬೋದು, ಆ ರೀತಿಯ ಚಾನ್ಸಸ್ ಕೂಡ ಇದೆ. ಸೊ ಹಾಗಾಗಿನೇ N B F C sector ನ ಹಲವಾರು ಸ್ಟಾಕ್ಗಳಲ್ಲಿ ಸ್ವಲ್ಪ ಡೌನ್ ಫಾಲ್ ಅಥವಾ ಪ್ರೆಷರ್ ಕಂಡು ಬರ್ತಾ ಇದೆ. ಇನ್ ಕೇಸ್ ನಾವು I F L finance ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿನ್ನೆ ಕೂಡ ಇಪ್ಪತ್ತು ಪರ್ಸೆಂಟ್ ಕ್ರಾಶ್ ಆಗಿತ್ತು ಸ್ಟಾಕ್, ಇವತ್ತು ಕೂಡ ಇಪ್ಪತ್ತು ಪರ್ಸೆಂಟ್, ಎರಡೇ ದಿನದಲ್ಲಿ ನಲವತ್ತು ಪರ್ಸೆಂಟ್ ಕ್ರಾಶ್ ಆಗಿದೆ ಈ ಸ್ಟಾಕ್. ಹಾಗೆ ನಾವು ಜೆ ಎಂ ಫೈನಾನ್ಷಿಯಲ್ಸ್ ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವತ್ತು ಹತ್ತು ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಕ್ಚುಲಿ ಜಾಸ್ತಿನೇ ಇತ್ತು ಡೌನ್ ಫಾಲ್, ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು. ಕಾರಣ ಕೆಲವೊಂದು ನ್ಯೂಸ್ ಗಳು ಕೂಡ ಬಂತು. ನೀವು ಇಲ್ಲಿ ನೋಡಬಹುದು, J M Financial issues clarification says no material impact. ಅಂದ್ರೆ ಆರ್ ಬಿ I ಇವ್ರ ಮೇಲೆ ಬ್ಯಾನ್ ಮಾಡಿರೋದು ಶೇರ್ಸ್ ಅಂಡ್ ಡಿಬೆಂಚರ್ಸ್ ಮೇಲೆ ಇಶ್ಯೂ ಮಾಡ್ತಿದ್ದಂತ ಲೋನ್ಸ್ ಅನ್ನ ಸ್ಟಾಪ್ ಮಾಡಿ ಅಂತ. ಸೊ ಅದರ ಕೊಡುಗೆ ಕಂಪನಿಗೆ ತುಂಬಾ ಕಡಿಮೆ ಇತ್ತು ಅನ್ನುವಂತ ನ್ಯೂಸ್ ಗಳು ಬಂದಿದೆ. ಕಂಪನಿಯ ಲೋನ್ ಬುಕ್ ಅಲ್ಲಿ ಸಣ್ಣ ಪ್ರಮಾಣದ ಲೋನ್ ಬುಕ್ ಅದು ಅಂತ ನ್ಯೂಸ್ ಬಂದಿದೆ. ಹಾಗಾಗಿ ಸ್ವಲ್ಪ ರಿಕವರಿ ಕೂಡ ಕೊನೆಯಲ್ಲಿ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ನಂತರ ನಾವು ಬಜಾಜ್ ಫೈನಾನ್ಸ್ಗೆ ಬಂದ್ರೆ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಬಟ್ ತುಂಬಾನೇ ಡೌನ್ ಆಗಿತ್ತು. ಅದರ ನಂತರ ರಿಕವರಿ ಕೂಡ ಮಾಡಿದೆ. ನೋಡಬಹುದು, one point seven one percent recovery ಆಗಿದೆ ಅಥವಾ more than hundred rupees recovery ಕೂಡ ಆಗಿದೆ ಇವತ್ತಿನ ಡೌನ್ ನ ನಂತರ. ನೆಕ್ಸ್ಟ್ ಶ್ರೀರಾಮ್ ಫೈನಾನ್ಸ್, ಇಲ್ಲೂ ಕೂಡ ನೋಡಬಹುದು ಎರಡು percent down fall. In case five days performance ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಲಾಸ್ಟ್ ಟೂ ಡೇಸ್ ಅಲ್ಲಿ ಸ್ಟಾಕ್ ಯಾವ ರೀತಿ ಡೌನ್ ಆಗಿದೆ ಅಂತ. ನಂತರ ಮಹೀಂದ್ರಾ ಅಂಡ್ ಮಹೀಂದ್ರಾ, ಇಲ್ಲೂ ಕೂಡ ನೋಡಬಹುದು ಪ್ರೆಷರ್ ಇಲ್ಲೂ ಕೂಡ ಕಂಟಿನ್ಯೂ ಆಗಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಲಾಸ್ಟ್ ಟೂ ಡೇಸ್ ಅಲ್ಲಿ ಇಲ್ಲೂ ಕೂಡ ಮೂರ್ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಡೌನ್ ಇದೆ. ಇನ್ನು ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು ಅಂತಂದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ಇದು ಕೂಡ same N B F C sector ಅಲ್ಲೇ ಕೆಲಸ ಮಾಡುವಂತ ಕಂಪನಿ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದರ ಮೇಲೆ ಅಂತ ದೊಡ್ಡ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ, ಯಾಕಂದ್ರೆ ಈಗ ತಾನೇ ಶುರು ಮಾಡಿದೆ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಅನ್ನ. ಹಾಗಾಗಿ ರೂಲ್ಸ್ ಕಂಪ್ಲೈನ್ಸ್ ಮಾಡಿದ್ರೆ ಅಬ್ವಿಯಸ್ಲಿ ಇಂಪ್ಯಾಕ್ಟ್ ಇರೋದಿಲ್ಲ. ಸೊ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಚೆನ್ನಾಗಿದೆ, ಫೈವ್ ಡೇಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಿನ್ನೆ ಸ್ವಲ್ಪ ಡೌನ್ ಆಗಿತ್ತು, ಅದರ ನಂತರ ಇವತ್ತು ಸ್ವಲ್ಪ ರಿಕವರಿ ಕೂಡ ಮಾಡಿದೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಆರ್ ಬಿ I ಏನ್ ಆಕ್ಷನ್ ತಗೊಳ್ತಾ ಇದೆ, ಇದು as a investor point of view, as a customer point of view ಒಳ್ಳೆ ಆಕ್ಷನ್ಗಳು. ಯಾಕಂದ್ರೆ ಇದು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ಗೆ ಕಾರಣ ಆಗೋದನ್ನ ತಡೆಯೋ ಅಂತ ಪ್ರಯತ್ನ. ಈಗ ಒಂದು ಸಣ್ಣ ಗಾಯ, ಆ ಸಣ್ಣ ಗಾಯ ಗ್ಯಾಂಗ್ರೀನ್ ಆಗೋ ಬದಲಿಗೆ ಸಣ್ಣ ಗಾಯದಲ್ಲೇ ವಾಸಿ ಮಾಡ್ಕೊಂಡ್ಬಿಟ್ರೆ ಬೆಟರ್, ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ, ಲೈಫ್ ಥ್ರೆಟನಿಂಗ್ ಆಗೋದಿಲ್ಲ. ಆದ್ರೆ ಇನ್ ಕೇಸ್ ಅದನ್ನ ನಾವು ದೊಡ್ಡದಾಗೋಕೆ ಬಿಟ್ರೆ ಮುಂದೆ ಏನಾದ್ರೂ ಗ್ಯಾಂಗ್ರೀನ್ ಆದ್ರೆ ಅವಾಗ ಲೈಫ್ ಇನ್ ಡೇಂಜರ್ ಆಗುತ್ತೆ. ಹಾಗಾಗಿ ಸಣ್ಣದ್ರಲ್ಲೇ ವಾಸಿ ಮಾಡುವಂತ ಪ್ರಯತ್ನ ಆರ್ ಬಿ ಐದು. ಇಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಗಳ ಮೇಲೆ ಆಗುತ್ತೆ, ಆಗದೆ ಇರೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಈ ರೂಲ್ಸ್ ಅನ್ನ ಏನು ಆರ್ ಬಿ ಐ ಕನ್ಸರ್ನ್ ತೋರಿಸ್ತಾ ಇದೆ, ಆ ಪಾಯಿಂಟ್ಸ್ ಅನ್ನ ಕಂಪನಿಗಳು ಫಾಲೋ ಮಾಡಿದ್ರೆ ಸೊ ಅದು ಆಬ್ವಿಯಸ್ಲಿ ಲಾಂಗ್ ಟರ್ಮ್ ಅಲ್ಲಿ ಆ ಕಂಪನಿಗಳಿಗೆ ಒಳ್ಳೇದನ್ನೇ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಹಾಗಾಗಿ ಒಳ್ಳೆ ಕಂಪನಿಗಳಲ್ಲಿ ಡೌನ್ ಫಾಲ್ ಬರೋದು ಖಂಡಿತ ನಮ್ಗೆ ಅಡ್ವಾಂಟೇಜ್. ಒಳ್ಳೆ ಕಂಪನಿಗಳು ಅಂತಂದ್ರೆ ಎಸ್ಪೆಷಲಿ ನಾವಿಲ್ಲಿ ಬಜಾಜ್ ಫೈನಾನ್ಸ್ ಅಂದ್ಕೊಳ್ಬಹುದು. ಯಾಕಂದ್ರೆ ಈ ಕಂಪನಿ ಅಂತೂ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಹತ್ತಾರು ವರ್ಷಗಳಿಂದ ಬಿಸ್ನೆಸ್ ಮಾಡ್ತಿರುವಂತಹ ಕಂಪನಿ.
In case six month performance ಅನ್ನು ನೋಡಿದ್ರೆ ಹದಿನಾಲ್ಕು ಪರ್ಸೆಂಟ್ ಡೌನ್ ಇದೆ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಇಪ್ಪತ್ತೆರಡು ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಈ ಸ್ಟಾಕ್ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ವರೆಗೂ ಸಾಕಷ್ಟು ಸಲ ಕರೆಕ್ಷನ್ ಆಗ್ತಾ ಇರುತ್ತೆ. ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದೆ ಅಂತಂದ್ರೆ ಖಂಡಿತ ಅದು ಒಳ್ಳೆ ಟೈಮ್ ಅಂದ್ಕೊಳ್ಬಹುದು ಅಕ್ಯುಮುಲೇಟ್ ಮಾಡ್ಲಿಕ್ಕೆ. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಎಷ್ಟು ಸಮಯ ತಗೊಳುತ್ತೋ ಅದು ಖಂಡಿತ ಗೊತ್ತಿಲ್ಲ. ನಾನು ವೈಟ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಸಿಕ್ಸ್ ತೌಸಂಡ್ ಒಳಗಡೆ ಬಂದ್ರೆ ಸ್ವಲ್ಪ ಕ್ವಾಂಟಿಟಿ ಅಟ್ ಲೀಸ್ಟ್ ಆಡ್ ಮಾಡೋಣ ಅಂತ. ಇನ್ನು ಆಸ್ ಆಫ್ now ಬಂದಿಲ್ಲ, ಸೊ ನೋಡೋಣ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐದು ಪರ್ಸೆಂಟ್ ಪಾಸಿಟಿವ್ ಇದೆ ಅಷ್ಟೇ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಸೆವೆನ್ ಪರ್ಸೆಂಟ್. ಹಾಗೆ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಇಲ್ಲಿ ಅರೌಂಡ್ ಮೂವತ್ತು ಪರ್ಸೆಂಟ್. ಹಾಗೆ ಇಲ್ಲೂ ಕೂಡ ನಾವು ಚೆಕ್ ಮಾಡಿದ್ರೆ ಅರೌಂಡ್ ಇಪ್ಪತ್ತೈದು ಪರ್ಸೆಂಟ್. ಹಾಗೆ ಈಗ ಇಪ್ಪತ್ತೆರಡು ಇಪ್ಪತ್ಮೂರು ಪರ್ಸೆಂಟ್ ವರೆಗೂ ಬಂದಿದೆ, ನೋಡ್ಬೋದು ನೋಡ್ಬೋದು. ಇನ್ ಕೇಸ್ ಮೂವತ್ತು ಪರ್ಸೆಂಟ್ ವರೆಗೂ ಹೋದ್ರೆ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳುತ್ತೋ ಗೊತ್ತಿಲ್ಲ. ಜೊತೆಗೆ ಕಾಂಪಿಟೇಷನ್ ಕೂಡ ಈಗ ಜಾಸ್ತಿ ಆಗ್ತಾ ಇದೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಎಂಟರ್ ಆಗಿರೋದ್ರಿಂದ. ಈ ಸೆಕ್ಟರ್ ಅಲ್ಲಿ ಅಬ್ವಿಯಸ್ಲಿ ಒಬ್ಬ ಸ್ಟ್ರಾಂಗ್ ಕಾಂಪಿಟೇಟರ್ ಉಟ್ಕೊಂಡಿದ್ದಾರೆ ಈ ಕಂಪನಿಗೆ. ಅದು ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ ಅಂತ ಹೇಳ್ಬೋದು ಈಗ ಅಂಡರ್ ಪರ್ಫಾರ್ಮೆನ್ಸ್ಗೆ. ಹಾಗಂತ ಖಂಡಿತ ಇಗ್ನೋರ್ ಮಾಡುವಂತ ಕಂಪನಿ ಅಂತೂ ಅಲ್ಲ. ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ ಅನ್ನುವಂತ ನಂಬಿಕೆ ಇರುವಂತ ಕಂಪನಿ. ಬಟ್ ಗೊತ್ತಿಲ್ಲ ಎಷ್ಟು ದಿನ ಟೈಮ್ ತಗೊಳುತ್ತೆ ಅಂತ. ಹಾಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಬೇಕಿದ್ರೆ ಸ್ಟಡಿ ಮಾಡಿ. ನಾನು ಈಗಾಗಲೇ ಡೀಟೇಲ್ ವಿಡಿಯೋ ಲಾಸ್ಟ್ ವೀಕ್ ಮಾಡಿದ್ದೀನಿ. ಈಗಾಗಲೇ ಹೊಸ ಬಿಸ್ನೆಸ್ ಸೆಗ್ಮೆಂಟ್ ಗಳ ಬಗ್ಗೆ ಕೂಡ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅವೆಲ್ಲನೂ ಕೂಡ ಬಿಸ್ನೆಸ್ ಶುರು ಮಾಡಿದ್ರೆ ಖಂಡಿತ ಕಂಪನಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಇದ್ದೇ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇನ್ನು ಉಳಿದಂತೆ ಕಂಪನಿಗಳನ್ನ ನಾನು ಇಗ್ನೋರ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. I F L ಆಗ್ಬೋದು, ಜೆ ಎಂ ಫೈನಾನ್ಷಿಯಲ್ಸ್ ಆಗ್ಬೋದು. ಇದರಲ್ಲಿ ಶ್ರೀರಾಮ್ ಫೈನಾನ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಕಂಪನಿ. ಫಂಡಮೆಂಟಲಿ ಇದು ಕೂಡ ಚೆನ್ನಾಗಿರುವಂತ ಕಂಪನಿ. ಎಂಬತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇತ್ತೀಚೆಗೆ ಮರ್ಜರ್ ಕೂಡ ಆಗಿದೆ ಈ ಕಂಪನಿ. ಒನ್ ಇಯರ್ ಅಲ್ಲಿ ಎಂಬತ್ತೇಳು ಪರ್ಸೆಂಟ್ ಪಾಸಿಟಿವ್ ಇದೆ ನೋಡಬಹುದು. ಫೈವ್ ಇಯರ್ಸ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸೊ ಮುಂಚೆ ಟ್ರಾನ್ಸ್ಪೋರ್ಟ್ ಸಪರೇಟ್ ಇತ್ತು, ಅದನ್ನ ಇದನ್ನ ಎಲ್ಲ ಈಗ ಮರ್ಜ್ ಮಾಡಿ ಒಂದೇ ಕಂಪನಿಯನ್ನಾಗಿ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದು ಕೂಡ ಈ ಕಂಪನಿ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಈ ಸೆಕ್ಟರ್ ಮೇಲೆ ಆರ್ ಬಿ ಐ ತಗೊಳ್ತಿರುವಂತಹ ನಿರ್ಧಾರಗಳು ಇನ್ನೊಂದು ಸೆಕ್ಟರ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ಅದ್ಯಾವ್ದಪ್ಪ ಅಂತಂದ್ರೆ ನಮ್ಮ ಬ್ಯಾಂಕಿಂಗ್ ಸೆಕ್ಟರ್ ಸ್ಟಾಕ್ಸ್. ಯಾಕೆಂತಂದ್ರೆ ಇವರಿಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಹಾಕೋದು, ಸೊ ಅಲ್ಲಿ ಅವ್ರಿಗೆ ಅಪರ್ಚುನಿಟಿ ಕ್ರಿಯೇಟ್ ಮಾಡಬಹುದು. ಸೊ ಅಲ್ಲಿ ಕೆಲವೊಂದ್ಸಲ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಬ್ಯಾಂಕಿಂಗ್ ಸೆಕ್ಟರ್ ನ ಸ್ಟಾಕ್ಗಳು, ಸೊ ಮೇ ಬಿ ಅದು ಕೂಡ ಒಂದು ರೀಸನ್ ಇರಬಹುದು. ಎಸ್ಪೆಷಲಿ ಇವತ್ತು ಲಾರ್ಜ್ ಕ್ಯಾಪ್ ಬ್ಯಾಂಕಿಂಗ್ ಸ್ಟಾಕ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು, ಪ್ರೈವೇಟ್ ಬ್ಯಾಂಕ್ಸ್ ನ ಸ್ಟಾಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು. ಸೊ ಇದು ಕೂಡ ಒಂದು ಕಾರಣ ಆಗಿರ್ಬೋದು ಇವತ್ತಿನ ಬ್ಯಾಂಕಿಂಗ್ ಸ್ಟಾಕ್ ಗಳ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಸೊ ನಾನು ಅಗೇನ್ ಹೇಳ್ತೀನಿ, ಕೆಲವು ಕಂಪನಿಗಳು ಕ್ರಾಶ್ ಆಗಿದ್ದಾವೆ ನ್ಯೂಸ್ ನ ಕಾರಣಕ್ಕೆ. ಬಟ್ ಆರ್ ಬಿ ಐ ತಗೊಳ್ತಿರುವಂತಹ ನಿರ್ಧಾರ ನನ್ನ ಪ್ರಕಾರ ಸರಿ ಇದೆ. ಯಾಕಂದ್ರೆ ಇದನ್ನ ಹೀಗೆ ಬಿಟ್ಕೊಂಡೋದ್ರೆ ಇದು ದೊಡ್ಡ ಮಟ್ಟದ ಲಾಸ್ಗೆ ಕಾರಣ ಆಗ್ಬೋದು ಶೇರ್ ಹೋಲ್ಡರ್ಸ್ಗೆ. ಹಾಗಾಗಿ ಈಗಲೇ ಸಣ್ಣ ಗಾಯದಲ್ಲೇ ಅದನ್ನ ವಾಸಿ ಮಾಡ್ಕೊಳ್ಳೋದು ಒಳ್ಳೇದು. ಆ ನಿಟ್ಟಿನಲ್ಲಿ ಆರ್ ಬಿ ಐ ಕೆಲಸ ಮಾಡ್ತಿದೆ. So short term impact stock ಗಳ ಮೇಲೆ ಆಗ್ಬೋದು, ಬಟ್ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ, ಇನ್ವೆಸ್ಟೆಡ್ ಆಗಿರಿ. ಜೊತೆಗೆ ಸ್ಟಾಕ್ಗಳು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಆಡ್ ಕೂಡ ಮಾಡಬಹುದು. ಅದು ನಿಮ್ಗೆ ಇನ್ನು ಒಳ್ಳೆ ಲಾಭವನ್ನು ಕೂಡ ತಂದು ಕೊಡ್ಬೋದು. ಸರಿ ಗೆಳೆಯರೆ, ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.